ನಾಳೆ ಸವಣೂರು ಬಂದ್ ಕರೆ ಕೊಟ್ಟಿದ್ದಾರೆ, ಯಾವ ರೀತಿ ಇರ್ತಾರೆ ಬಂದ್?
ಎಲ್ಲ ಅಂಗಡಿ ಮುಗ್ಗಟ್ಟುಗಳನ್ನ ಬಂದ್ ಮಾಡಿ ಶಾಂತ ಶಾಂತಿಯುತವಾಗಿ ನಾವು ಬರಮದೇವ್ರ ಸರ್ಕಲ್ನಿಂದ ಮುಖ್ಯ ಮಾರ್ಕ ಮಾರುಕಟ್ಟೆಯ ಮಾರ್ಕೆಟಿನ ಮೂಲಕ ಹಾಗೂ ತಹಸೀಲ್ದಾರ್ ಅವ್ರಿಗೆ ಮನವಿ ಕೊಡೋ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ.
ಸರ್, ಏನು ಈ ಪ್ರತಿಭಟನೆ ಏನು ಬಿಜೆಪಿ ಒಂದಷ್ಟೇನೋ ಏನೋ ಪಕ್ಷಾತೀತವಾಗಿ ಮಾಡ್ತಿದ್ರ?
ಕರೆ ಕೊಟ್ಟಿರೋದು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಪಕ್ಷಾತೀತವಾಗಿ. ಇದಕ್ಕೆ ಯಾವುದೊಂದು ಜಾತಿ ಸೀಮಿತ ಇಲ್ಲ, ಯಾವುದೊಂದು ಪಕ್ಷನ ಸೀಮಿತ ಇಲ್ಲ, ಯಾವ ಒಂದು ಪಕ್ಷದ ಧ್ವಜನೂ ಇದರಲ್ಲಿ ನಾವು ಹಿಡಿ ಹಿಡಿಬಾರ್ದು ಅಂತೇಳಿ ಎಲ್ಲಾ ಸಂಘಟಕರು ಕೂಡಿ ಕರೆಯನ್ನು ಕೊಟ್ಟಿದ್ದೀವಿ.
ಎಲ್ಲ
ಇದಕ್ಕೆ
ಸರ್, ಯಾವ ರೀತಿ ಇರ್ತದೆ ನಾಳೆ ಪ್ರತಿಭ ಬಂದ್ ಕರೆಯೋದು?
ಅದ ಹೇಳಿದ್ನಲ್ಲ, ಈಗ ಅಲ್ಲಿ ಭರಮದೇವ್ರ ಸರ್ಕಲ್ನಿಂದ ಹಿಡ್ಕೊಂಡು ಸಾಯಂಕಾಲವರೆಗೂ ನಾವು ಒಂದು ಬಂದ್ ಮಾಡೋ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಜೊತೆಗೆ ಇದಕ್ಕೆ ನಮ್ಮಲ್ಲಿ ಸವಣೂರಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲರೂ ಕೂಡ ಒಂದು ಆ ಸಹೋದರತ್ವ ಒಂದು ಇದರಿಂದ ಬಾಳ್ತಾ ಇದ್ದೀವಿ. ನಾವು ಆ ಮಕ್ಕಳ ಮೇಲೆ ಆದಂತ ಲೈಂಗಿಕ ದೌರ್ಜನ್ಯದ ಬಗ್ಗೆ ನಾವು ಸಹಿತ ಖಂಡಿಸ್ತೀವಿ. ಆದ್ರೆ ಶಿಕ್ಷೆಗೂ ಮಾತ್ರ ಕಾನೂನು ಇದೆ, ಕೋರ್ಟ್ ಇದೆ, ಕಚೇರಿ ಇದೆ, ಅದರ ಮೂಲಕ ಶಿಕ್ಷೆ ಆಗಲಿ. ಅವ್ರ ಶಿಕ್ಷಕನ ಬಗ್ಗೆ ನಾವು ಅನುಕಂಪದಿಂದ ನಾವೇನು ಇದನ್ನ ಕೊಡಕತ್ತಿಲ್ಲ. ಆದ್ರೆ ಇದು ಒಂದು ಏನು ಚಪ್ಪಲಿ ಹಾರ ಹಾಕಿ ಚಪ್ಪಲಿಲಿ ಹೊಡ್ಕಂತ ಮಾರ್ಕೆಟ್ನಲ್ಲಿ ಮೆರವಣಿಗೆ ಮಾಡಿಕೊಂಡು ಏನು ಸಿರಿಯಾ ಸಂಸ್ಕೃತಿಯನ್ನು ಮೆರೆದಿದಾರಲ್ಲ, ಅದರ ವಿರುದ್ಧ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಭಾರತೀಯ ಸಂಸ್ಕೃತಿ ಭಾರತೀಯ ಸಂಸ್ಕೃತಿಯಾಗೇ ಉಳಿಬೇಕು, ಭಾರತೀಯ ಸಂವಿಧಾನ ಭಾರತೀಯ ಸಂವಿಧಾನ ಆಗೇ ಉಳಿಬೇಕು. ಎಲ್ರಿ ಎಲ್ಲ ಜಾತಿಯರು ಒಂದು ಪ್ರೀತಿ ವಿಶ್ವಾಸದಿಂದ ಇರ್ಬೇಕನ್ನೋ ಒಂದು ಉದ್ದೇಶದಿಂದ, ಇಂಥ ಘಟನೆಗಳು ಮತ್ತೆ ಮರುಕಳಿಸಬಾರ್ದು ಅನ್ನೋ ಒಂದು ಆ ಒಂದು ಉದ್ದೇಶದಿಂದ ನಾವು ಎಲ್ಲರೂ ಶಾಂತ ರೀತಿಯಿಂದ ಪ್ರತಿಭಟನೆಯನ್ನ ನಾಳೆ ದಿವಸ ಸವಣೂರಲ್ಲಿ ಕರೆ ಕೊಟ್ಟಿದ್ದೀವಿ.
Thank you
ನಮಸ್ಕಾರ. ಕೃತ್ಯ ಖಂಡಿಸಿ ಶಿಕ್ಷಕನ ಸಮರ್ಥನೆ ಮಾಡ್ಕೊಂಡಲ್ಲ, ಅಲ್ಲಿ ಮಕ್ಕಳ ಓದ್ತಾ ಇರೋ ಮಕ್ಕಳು ಸಹಿತ ನಮ್ಮವೇ, ಅವು ಮಕ್ಕಳೇ. ಯಾರ ಮೇಲೂ ದೌರ್ಜನ್ಯ ಆದ್ರೂ ಸಹಿತ ಅದು ತಪ್ಪು ತಪ್ಪೇ. ಆ ತಪ್ಪಿಗೆ ಶಿಕ್ಷೆನ ಅವರು ಕಾನೂನು ಚೌಕಟ್ಟಿನೊಳಗೆ ಕಂಪ್ಲೇಂಟ್ ಮಾಡಿ ಕೇಸ್ ಮಾಡಿ ಅವ್ರ ಮೇಲೆ ಕಾನೂನು ಕ್ರಮ ತಗೊಳಕ್ಕೆ ಕಾನೂನಿಗಿಂತ ದೊಡ್ಡವ್ರು ಯಾರೂ ಇಲ್ಲಿ, ಕಾನೂನಿಗಿಂತ ಸಮ ದೊಡ್ಡವ್ರು ಯಾರೂ ಇಲ್ಲ. ಹಾಗಾಗಿ ಕಾನೂನು ಕೈಗೆತ್ಕೊಂಡು ಏನು ಚಪ್ಪಲಿಲೆ ಹೊಡೆದು ಚಪ್ಪಲಿಲೆ ಹಾರ ಹಾಕಿ ಮೆರವಣಿಗೆ ಮಾಡ್ಕೊಂತ ಏನ್ ಬಂದ್ರಲ್ಲ, ಅದರ ವಿರುದ್ಧ ನಾವು ನಾಳೆ ಸವಣೂರನ್ನ ಬಂದ್ ಕರೆ ಕೊಟ್ಟಿದ್ದೀವಿ. ಬಂದಂದ್ರೆ ನಾವು
ಸರ್, ಈಗ ಸವಣೂರು ನಾಳೆ ಬಂದ್ ಕೊಟ್ಟಿದ್ರೆ ಯಾವ ರೀತಿ ಈಗ ಬಂದ್ ಇರುತ್ತೆ, ಯಾವ ರೀತಿ ಪ್ರತಿಭಟನೆಯನ್ನು ಮಾಡ್ತಿದ್ರ?
ಎಲ್ಲ ಅಂಗಡಿ ಮುಗ್ಗಟ್ಟುಗಳನ್ನ ಬಂದ್ ಮಾಡುವ ಮೂಲಕ ಸವಣೂರನ್ನ ಸ್ತಬ್ಧವಾಗಿ ಮಾಡಿ ಶಾಂತ ರೀತಿಯಿಂದ ನಾವು ಪ್ರತಿಭಟನೆಯನ್ನ ಮಾಡಿ ಅದೇ ಮೂಲಕ ತಹಸೀಲ್ದಾರ್ ಅವ್ರಿಗೆ ಮನವಿ ಕೊಡುವಂತ ಕಾರ್ಯಕ್ರಮನ ನಾಳೆ ಇಟ್ಕೊಂಡಿದ್ದೀವಿ.
ಸರ್, ಈಗ ಬಿಜೆಪಿಯಿಂದ ಅಷ್ಟೇ ಇನ್ನು ಹಿಂದೂ ಸಂಘಟನೆಗಳನ್ನ ಏನಾದ್ರು ಮಾಡಿದ್ರ?
ನಾವು ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಈ ಕರೆಯನ್ನು ಕೊಟ್ಟಿದ್ದೀವಿ. ಎಲ್ಲ ಹಿಂದೂ ಪರ ಸಂಘಟನೆಗಳು, ಎಲ್ಲ ಸಂಘಟನೆಗಳು ಆ ಕೃತ್ಯ ಅದು ತಪ್ಪು ಅನಿಸಿದವ್ರಿಗೆ ಎಲ್ಲರೂ ಪಾಲ್ಗೊಳ್ಬೋದು. ನಿನ್ನೆ ನಮ್ಮ ಕ್ಷೇತ್ರದ ಶಾಸಕರಾದಂಥ ಯಾಸೀನ್ ಖಾನ್ ಪಠಾಣ್ ಅವರು ಆ, ಒಪ್ಕೊಂಡಿದ್ದಾರೆ. ಇಲ್ಲ, ಅವರು ಹೊಡಿಬಾರ್ದಿತ್ತು, ಹೊಡೆದಿದ್ದು ತಪ್ಪು, ಆಮೇಲೆ ಚಪ್ಪಲಿ ಹಾರ ಹಾಕಿ ಮೆರವಣಿಗೆ ಮಾಡಿದ್ದು ತಪ್ಪು ಅಂತ ಒಪ್ಕೊಂಡಿದ್ದಾರೆ. ನಾನು ಭಾವಿಸ್ಕೊಂಡಿದ್ದೀನಿ, ಅವರು ಅದು ತಪ್ಪು ಅನ್ಕೊಂಡಿದ್ರೆ ಅವರು ಸಹಿತ ನಾಳೆ ಬಂದಲ್ಲಿ ಆ, ಪಾಲ್ಗೊಳ್ಬೋದು ಅನ್ನೋದು ನಮ್ಮ ನಿರೀಕ್ಷಣೆ ಕೂಡ ಇದೆ.
ಇದು ಬಿಜೆಪಿಯ ಯುವ ಮುಖಂಡ.